ಹಾಯ್ ಎಲ್ರಿಗೂ, welcome back to my YouTube channel Anitha Prapancha Kannada vlogs. ಎಲ್ಲರೂ ಹೇಗಿದ್ದೀರಾ? ಹೈ ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಒಂಬತ್ತು ಹತ್ತು ದಿನ ಮೇಲಾಗೋಯ್ತು ಆ ವ್ಲಾಗ್ಸ್ನ ಅಪ್ಲೋಡ್ ಮಾಡಿ. ನಾನು ಯಾವುದೇ ರೀತಿ ವ್ಲಾಗ್ಸ್ನ ಅಪ್ಲೋಡ್ ಮಾಡೋದಕ್ಕೆ ಆಗಲಿಲ್ಲ. ಒಂದೇ ಕಾರಣ, ಗೌರಿ ಗಣೇಶ ಹಬ್ಬ ಇದ್ದಿದ್ದರಿಂದ ಊರಿಗೆ ಹೋಗಿದ್ದೆ. ನಮ್ಮೂರಲ್ಲಿ ಒಂದೇ ಒಂದು point one two G B ಸಿಗುತ್ತೆ ಅಷ್ಟೇ ನೆಟ್ವರ್ಕು. ಅದರಲ್ಲಿ ಯಾವುದೇ ನೆಟ್ವ ಯಾವುದೇ ಒಂದು ವೀಡಿಯೋನೂ ಕೂಡ ಅಪ್ಲೋಡ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಏನೂ ನೋಡೋದಕ್ಕಾಗೋದಿಲ್ಲ, ಸುಮ್ಮನೆ ವೇಸ್ಟು. ಏನು ಮಾಡೋದು, ಹೋಗಿ ಹೋಗೋದಕ್ಕೆ ಇಷ್ಟ ಇರುತ್ತೆ, ಹೋದ್ಮೇಲೆ ಅಯ್ಯೋ ನೆಟ್ವರ್ಕ್ ಸಿಗ್ತಾ ಇಲ್ವಲ್ಲ ಊರಿಗೆ ಹೋಗೋಣ ಅನಿಸ್ತಿರುತ್ತೆ. ಬಟ್ ಹಂಗೂ ಬರೋದಕ್ಕಾಗಲಿಲ್ಲ. ಒಂದು ವಾರ ಇಲ್ಲಿ ಅಲ್ಲೇ ಇದ್ದೆ. ಇನ್ನು ವೀಡಿಯೋಗಳು ಮಾಡ್ಕೊಂಡಿರೋವು ಎಷ್ಟೊಂದು ಇದ್ದಾವೆ, ಅದನ್ನೇ ಕೂಡ ಇನ್ನು ಅಪ್ಲೋಡ್ ಮಾಡಿಲ್ಲ, ಎಡಿಟ್ ಮಾಡಿಬಿಟ್ಟು. ಸೊ ಒಂದೊಂದೇ ಒಂದೊಂದೇ ಮಾಡೋಣ ಅಂತ ಹೇಳ್ಬಿಟ್ಟು ಒಂದೊಂದ್ಸಲಿ ನಿಜ ಬೇಜಾರಾಗುತ್ತೆ, ಹಿಂಗೆ ಮಾಡ್ತಾಯಿದ್ರೆ ಯಾವಾಗಪ್ಪ ಆಗೋದು, ಯಾವ ಕಾಲಕ್ಕೆ ಅಂತ ಅನಿಸ್ತಿರುತ್ತೆ ಒಂದೊಂದು ಸರಿ. ನೋಡೋಣ. ಸೊ ಗೊತ್ತಿಲ್ಲ ಹೆಂಗೆ ಹೆಂಗೆ ಅನಿಸ್ತಿರುತ್ತೆ ಅಂತ ಅಂದರೆ ಅದನ್ನು ಹೇಳೋದಕ್ಕೂ ಆಗೋದಿಲ್ಲ, ಆ ರೀತಿ ಎಲ್ಲ ಅನಿಸುತ್ತೆ. ಬೇಗ ಬೇಗ ಗ್ರೋತ್ ಆಗ್ತಾಯಿದ್ರೆ ಟೆನ್ಷನ್ ಇರೋದಿಲ್ಲ. ಒಂದೊಂದೇ ಒಂದೊಂದೇ ಈ ಥರ ಸಬ್ಸ್ಕ್ರೈಬು ಮತ್ತು ಈ ಥರ ವ್ಯೂಸ್ ಹೋಗ್ತಾಯಿದ್ರೆ ನಿಜವಾಗ್ಲೂ ಬೇಜಾರಾಗ್ತಿರುತ್ತಲ್ವ. ಸೊ ಹಾಗಾಗಿ ಏನು ಮಾಡೋದು ಅಂತಲೇ ಗೊತ್ತಾಗ್ತಾಯಿಲ್ಲ. ಒಂದೊಂದ್ಸಲ ಕ್ವಿಟ್ ಮಾಡಿಬಿಡೋಣ ಅನಿಸುತ್ತೆ, ಒಂದೊಂದ್ಸಲ ಇಲ್ಲ ಪ್ರಯತ್ನ ಪಡು ಅನಿಸುತ್ತೆ. ಹೀಗೆ ಏನೇನೋ ಮಾಡ್ತಾ ಇರ್ತೀನಿ. ಇನ್ನು ಅದ್ರ ಬಗ್ಗೆ ಮುಂದೆ ಹೇಳ್ತಾ ಹೇಳ್ತಾ ಹೋಗ್ತಾ ಇರ್ತೀನಿ, ವೀಡಿಯೋ ಮಾಡ್ತಿರ್ತೀನಲ್ವ, ಅದರಲ್ಲಿ ಒಂದು ನಮಗಾಗೋಂಥ ಕಹಿ ಅನುಭವಗಳನ್ನ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೇಬೇಕಲ್ವ, ಹಾಗಾಗಿ ಅದನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಇನ್ನು ಬಂದು ಅಣ್ಣೆ ಸೊಪ್ಪು ಕುಯ್ಯೋಕೆ ಹೋಗೋಣ ಅಂತ ಹೇಳ್ಬಿಟ್ಟು ಸಂಡೇ ಆಗಿದ್ದರಿಂದ ನಮ್ಮ ಮನೆಯವರು ಕರ್ಕೊಂಡು ಹೋಗಿದ್ದರು. ಅದನ್ನು ನಾನು ಹಾಗೆ ಮಾತಾಡಿದ್ದೀನಿ, ಬಟ್ ಗಾಳಿ ತುಂಬ ಗಾಳಿ ಇತ್ತು, ವಾಯ್ಸು ಎಕೋ ಹೊಡಿತಾ ಇತ್ತು, ನನ್ನ ವಾಯ್ಸ್ ನೀಟಾಗಿ ಕೇಳಿಸ್ತಾನೆ ಇರಲಿಲ್ಲ. ಹಾಗಾಗಿ ವಾಯ್ಸ್ ಓವರೇ ಕೊಡ್ತಾ ಇದ್ದೀನಿ ಅಷ್ಟೇ. ಇನ್ನು ಬಂದು ನಮ್ಮ ನಾನು ಫಸ್ಟ್ ಟೈಮ್ ಹೋಗಿದ್ದು ಮದುವೆ ಆದಮೇಲೆ. ಸೊ ಮದುವೆಗೆ ಮುಂಚೆ ನಮ್ಮೂರು ಕೂಡ ಹಳ್ಳಿನೇ, ಅಲ್ಲಿ ಕುಯ್ತಾ ಇದ್ದೆ ಮದುವೆಗೆ ಮುಂಚೆ ಅಮ್ಮನ ಜೊತೆ. ಮತ್ತು ನಾವು ಎಲ್ಲ ಹೊಲ ಕುಯ್ಯೋಕೆ ಹೋದಾಗ, ಹೊಲ ಚೆಲ್ಲಕ್ಕೆ ಹೋದಾಗ, ರಾಗಿ ಪೈರೆಲ್ಲ ಕುಯ್ಬೇಕಾದ್ರೆ ಅದೆಲ್ಲ ಕಾಮನ್ ಇದ್ದೇ ಇರುತ್ತೆ. ಅಣ್ಣೆ ಸೊಪ್ಪು, ಮಸೊಪ್ಪು, ಬಸ್ಸಾರು, ಮಜ್ಜಿಗೆ ಸಾರು, ಯಪ್ಪ ಎಲ್ಲ ಮಾಡ್ತಾಯಿದ್ರೆ ಹೇಳ್ತಿದ್ರೇ ಬಾಯಿ ನೀರು ಬರ್ತಿರುತ್ತೆ ಬರ್ತಿದ್ದೆ. ಹಾಗಾಗಿ ಸೊ ಕುಯ್ತಾ ಇದ್ದೆ. ಬಟ್ ಇವಾಗ ಮದುವೆ ಆಗಿ ಬಂದಮೇಲೆ ಕುಯ್ತಾ ಇರಲಿಲ್ಲ. ಸೊ ನಾನೇನು ಹೋಗ್ತಾ ಇರಲಿಲ್ಲ, ಮನೇಲೇ ಇರ್ತಿದ್ದೆ. ಬಟ್ ಇವಾಗ ನಮ್ಮ ಮನೆಯವರು ಬಾ ಹೋಗ್ಬಿಟ್ಟು ಬರೋಣ, ನೋಡ್ಕೊಂಡು ಬರೋಣ ಅಂತೇಳಿ ಕರ್ಕೊಂಡು ಹೋಗಿದ್ರು ಹೊಲಕ್ಕೆ. ನಮ್ಮದೇನಲ್ಲ ಹೊಲ, ಬೇರೆ ಯಾರ್ದೋ ಹೊಲ ಇದು, ಬಂದಿದ್ದು ಅಷ್ಟೇ. ಸೊ ನಮ್ಮ ಹೊಲ ಬಂದು ಆ ಕಡೆ ದೂರ ಇದೆ, ಇದು ರೋಡ್ ಇದೆ ಅಲ್ವಾ, ರೋಡ್ ಪಕ್ಕನೇ ಹೊಲ ಇರೋದು. ಹಾಗಾಗಿ ಹತ್ರ ಮನೆಯಿಂದ ಸ್ವಲ್ಪ ದೂರ ಅಷ್ಟೇ. ಬಂದಿದ್ವಿ, ಕುಯ್ಕೊಂಡು ಸ್ವಲ್ಪ ಸ್ವಲ್ಪ ಸಿಗ್ತಿತ್ತು. ಮಳೆ ತುಂಬ ಹುಯ್ದಿದ್ರಿಂದ ಕಾಲೆಲ್ಲ ಫುಲ್ಲು ಶೂ ಮೇಲೆ ಶೂ ಆಗೋಗ್ತಾಯಿತ್ತು, ಅಷ್ಟು ಮಣ್ಣು ಮೆತ್ಕೊತಿತ್ತು. ನಮ್ಮ ಮನೆಯವ್ರು ಇಷ್ಟು ಅಣ್ಣೆ ಸೊಪ್ಪು ಕುಯ್ದುಬಿಟ್ಟು ಇಷ್ಟೊಂದು ಕುಯ್ದಿದ್ದೀನಿ ನನಗಾಗುತ್ತಲ್ವ ಅಂತ ರೇಗಿಸ್ತಾಯಿದ್ರು. ಆ ಕಾನ್ವರ್ಸೇಷನ್ ಏನೂ ಹಾಗೆ ಹಾಕಿಲ್ಲ. ಸೊ ಅದೇ ಅದೇ ಹೇಳ್ದೆ ಅಲ್ವಾ, ಗಾಳೀಲಿ ತುಂಬ ಮಾತು ಎಲ್ಲ ಒಂಥರ ನೀಟಾಗಿ ಕೇಳಿಸ್ತಾ ಇರಲಿಲ್ಲ, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೆ ಅಷ್ಟೇ.
ಇನ್ನು ಬಂದು ಕುಯ್ಕೊಂಡು ಹೋದ್ವಿ ಸುಮಾರು. ಇಲ್ಲೊಂದು ಸ್ವಲ್ಪ ಕುಯ್ದ್ವಿ, ಮತ್ತು ಅಲ್ಲಿ ಯಾರೋ ಇನ್ನೊಬ್ರು ಇದ್ದವರು, ಏ ಯಾರೋ ಅದು <laughs> ಅಂತ ಅಂದರೆ, ಯಾಕಂತಂದರೆ ಹೊಳೆ ಹಾಕಿರ್ತಾರಲ್ವ, ಸಾಲ ಹಾಕಿರ್ತಾರೆ, ಮಳೆ ಹುಯ್ದಿರೋದ್ರಿಂದ ತುಳ್ದಾಡ್ಬಿಡ್ತಾರೆ, ಪೈರೆಲ್ಲ ಕಚ್ಕೊಂಡು ಎದ್ದೊಳೋದಿಲ್ಲ ಅಂತ ಹೇಳ್ಬಿಟ್ಟು ಕೆಲವೊಬ್ರು ಭಯ ಬೈತಾರೆ. ಹಾಗಾಗಿ ನಮ್ಮನ್ನೇನು ಯಾರೂ ಬೈಲಿಲ್ಲ, ಸೈಡಲ್ಲಿ ಕುಯ್ಕೊಳ್ರಿ ಮಳೆ ಹುಯ್ದಿದೆ ಅಂತ ಹೇಳ್ತಾಯಿದ್ರು. ನಾವು ಯಾಕೋ ಇದು ಆಡಿದ ಆಟ ಅಲ್ಲ ಇರು ಅಂತ ಹೇಳ್ಬಿಟ್ಟು ಆ ಕಡೆ ಇನ್ನೂ ಸ್ವಲ್ಪ ದೂರ ಹೋಗಿದ್ವಿ. ಅಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಇತ್ತು, ಕುಯ್ಕೊ ಕುತ್ಕೊಂಡೇ ಕುಯ್ದುಬಿಡ್ಬೋದಿತ್ತು, ಹಂಗಿತ್ತು. ನಾವಿಲ್ಲಿ ಸುಮ್ಮನೆ ಜಸ್ಟ್ ಅಂದರೆ ತುಂಬ ಟೈಮ್ ವೇಸ್ಟ್ ಮಾಡಿಬಿಟ್ವಿ. ಹಾಗೂ ಅಲ್ಲಿ ಇಲ್ಲಿ ನೋಡಿಕೊಂಡು ಕೂತ್ಕೊಂಡು ಸುತ್ತ ಹೊಲದ ಸುತ್ತ ಓಡಾಡಿಕೊಂಡು ಸೈಡಲ್ಲೆಲ್ಲ ಅಷ್ಟು ಆಗೋಗಿತ್ತು. ಹಂಗೆ ಮಳೆ ಅಂದರೆ ಮಳೆ ಹುಯ್ಯಿಲ್ಲ ಅಂದರೆ ತುಂಬ ಚೆನ್ನಾಗಿ ಅಣ್ಣೆ ಸೊಪ್ಪು ಸಿಗ್ತಾಯಿತ್ತು. ಸಿಕ್ಕಾಪಟ್ಟೆ ಪೌಡ್ರ್ ಹಾಕೊಂಡ್ಬಿಟ್ಟಿತ್ತು ಅಣ್ಣೆ ಸೊಪ್ಪು ಅಂತಂದರೆ ಫುಲ್ಲು ಬೂದುಗಾಗೋಗ್ಬಿಟ್ಟಿತ್ತು, ಮಣ್ಣು ಮೆತ್ಕೊಬಿಟ್ಟಿತ್ತು ಅಣ್ಣೆ ಸೊಪ್ಪು. ಅದನ್ನು ಕುಯ್ಕೊಳ್ಳೋದಾ ಬೇಡೋದಾ, ಯಾಕಂದರೆ ಮನೆಗೆ ಬಂದು ತೊಳೆಯೋದಕ್ಕೆ ಬೇರೆ ರಿಸ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಆದಷ್ಟು ಕ್ಲೀನಾಗಿರೋದೇ ಕುಯ್ಕೊಂಡು ಕುಯ್ಕೊಳಕ್ಕೆ ಹೋಗಿ ಲೇಟ್ ಆಗೋಯಿತು ಅಷ್ಟೇ. ಇನ್ನೊಂದ್ಸಲಿ ಅಂದರೆ ಇನ್ನೊಂದು ಸ್ವಲ್ಪ ಬಿಸಿಲು ಹೊಡೆದ್ಮೇಲೆ ಬಂದರೆ ಅದೆಲ್ಲ ಉದುರೋಗುತ್ತಲ್ವ, ಆಮೇಲೆ ಬರೋಣ ಅಂದ್ಕೊಂಡು ನಾನು ಚೆನ್ನ ಚೆನ್ನಾಗಿರೋದು ಕುಯ್ಕೊಂಡೆ. ಬಟ್ ಒಂದು ವಾರ ಊರಿಗೆ ಹೋಗಿರೋದ್ರಿಂದ ಸೊ ಬರೋದಕ್ಕೂ ಆಗಲಿಲ್ಲ, ಕುಯ್ಯೋದಕ್ಕೂ ಆಗಲಿಲ್ಲ. ಇದನ್ನು ಕುಯ್ಕೊಂಡು ಇಷ್ಟು ಅಂದರೆ ಇಷ್ಟು ಕುಯ್ದಿದ್ದೀವಲ್ವ, ಇದು ಹೊಲದಲ್ಲಿ ಇಲ್ಲಿರೋ ಹೊಲದಲ್ಲಿ ಸಿಕ್ತು. ಇದನ್ನು ಬಿಟ್ಬಿಟ್ಟು ಹಂಗೆ ನಡ್ಕೋತಾ ನಡ್ಕೋತಾ ಇನ್ನೂ ಸ್ವಲ್ಪ ಮುಂದೆ ಒಂದು ಸ್ವಲ್ಪ ದೂರ ಹೋಗಿದ್ವಿ. ನಮ್ಮ ಮನೆಯವರಿಗೆ ನಾನು ಹಾಡ್ಕೊಳ್ಳೋಕ್ಕೆ ಯಾವುದಾದ್ರೂ ಚಿರತೆ ಬಂದುಬಿಟ್ರೆ ಏನು ಮಾಡ್ತೀಯಾ ಅಂತ ಹೇಳ್ಬಿಟ್ಟು, ಯಾಕಂದರೆ ನಮ್ಮೂರ ಕಡೆ ಈಗೇನು ಬರೋದಿಲ್ಲ, ಒಂದು ಡಿಸೆಂಬರ್ ತಿಂಗಳಲ್ಲಿ ಚಿರತೆಗಳು ಕಾಟ ಜಾಸ್ತಿ ಆಗೋಗ್ಬಿಡ್ತವೆ. ಸೊ ಹಂಗಾಗ್ಬಿಟ್ಟು ಭಯ ಆಗ್ತಿರುತ್ತೆ ನನಗೆ ಆಚೆ ಹೋಗೋಕ್ಕೋದ್ರೆ. ಸೊ ಅದನ್ನೇ ಮಾತಾಡಿಕೊಂಡು ಇಬ್ಬರು ಫಸ್ಟ್ ಟೈಮ್ ಈ ರೀತಿ ಹೋಗಿ ಆಚೆಗಡೆ ನಾನು ನನ್ನ ಹಸ್ಬೆಂಡು ಕುಯ್ದಿದ್ದು ಮಾತಾಡಿದ್ದು ಅಂತ ಅಂದರೆ ಒಂಥರ ಎಷ್ಟು ಖುಷಿ ಆಗ್ತಿತ್ತು ಅಂತಂದರೆ, ನನ್ನ ಹಸ್ಬೆಂಡ್ ಅಂತೂ ಊರಲ್ಲಿದ್ದಾರೋ ಇಲ್ವೋ ಅಂತ ಅನ್ಸ್ಕೊಂಡಿರೋದವರು. ಒಬ್ರನ್ನೂ ಮಾತಾಡ್ಸಲ್ಲ, ಒಬ್ಬರು ಮನೆ ಹತ್ರನೂ ಹೋಗೋದಿಲ್ಲ, ಆ ರೀತಿ ಅವರು. ಇವಾಗ ನಾನು ಮದುವೆ ಆದಮೇಲೆ ಸ್ವಲ್ಪ ನನ್ನ ಥರ ತಯಾರು ಮಾಡ್ತಾಯಿದ್ದೀನಿ, ಇನ್ನೂ ಫುಲ್ ಆಗಿಲ್ಲ, ಬಟ್ ನನ್ನ ಹತ್ರ ಮಾತ್ರ ಫುಲ್ ಇದ್ದಾರೆ. ಬಟ್ ಆಚೆಗಡೆ ಇನ್ನೂ ಸ್ವಲ್ಪ ಸಂಕೋಚ ಸ್ವಭಾವ. ಇನ್ನು ಒಂದು ಡಬ್ಬ ಆಗೋವಷ್ಟು ನಾವು ಅಣ್ಣೆ ಸೊಪ್ಪನ್ನ ಕುಯ್ಕೊಂಡು ಬಂದಿದ್ವಿ. ಇನ್ನು ಪಾತ್ರೆ ಅದನ್ನೆಲ್ಲ ಹಂಗೆ ಇಟ್ಬಿಟ್ಟು ಎಷ್ಟು ಬೇಕೋ ಅಷ್ಟು ತಗೊಳೋಣ, ಮಜ್ಜಿಗೆ ಸಾರು ಮಾಡೋಣ ಇವತ್ತು. ಇನ್ನೊಂದು ಸ್ವಲ್ಪ ಇದ್ದಿದ್ದು ಹಾಂ ಏನಂತಾರೆ ಮಶಪ್ಪು ಅಥವಾ ಬಸ್ಸಾರು ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅರ್ಧ ಹಾಕ್ಬಿಟ್ಟು ಅರ್ಧ ಎತ್ತಿಟ್ಟಿದ್ದೆ. ಇನ್ನು ಬಂದು ಸ್ವಲ್ಪ ಪಾತ್ರೆ ಇದ್ವು. ಇನ್ನು ಪಾತ್ರೆ ಇದ್ದರೆ ಅಡುಗೆ ಮಾಡೋದಕ್ಕೆ ಯಾವ ಮೂಡು ಇರೋದಿಲ್ಲ. ಕೆ ಅದು ಆ ಪಾತ್ರೆ ನೋಡ್ದು ನೋಡ್ತಾನೆ ಇದ್ದರೆ ನನಗೆ ಅಡುಗೆ ಮಾಡೋದಕ್ಕೂ ಮೂಡಿರೋಲ್ಲ, ಆ ಕಿಚನಿಂದ ಓಡೋಗ್ಬಿಡೋಣ ಅಂತ ಅನಿಸ್ತಿರುತ್ತೆ. ಹಾಗಾಗಿ ಫಸ್ಟು ಪಾತ್ರೆನೆಲ್ಲ ತೊಳೆದ್ಬಿಟ್ಟು ಆಮೇಲೆ ಈ ರೀತಿ ಅಣ್ಣೆ ಸೊಪ್ಪನ್ನೆಲ್ಲ ನೀಟಾಗಿ ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳೆದೆ. ಅಂದರೆ ಜಾಸ್ತಿ ತೊಳೆದ್ರೆ ಅಲ್ಲೇ ಮಶಪ್ಪಾಗಿಬಿಡುತ್ತೆ. ಸ್ವಲ್ಪ ನಿಧಾನಕ್ಕೆ ಜಾಲ್ಸ್ಕೊಂಡು ಜಾಲ್ಸ್ಕೊಂಡು ತೊಳಿಬೇಕಷ್ಟೇ. ಇನ್ನು ನಮ್ಮ ಕಿಚನ್ ಮನೇಲಿ ಸ್ವಲ್ಪ ಬೆಳಕಿಂದು ವ್ಯವಸ್ಥೆ ಕಮ್ಮಿ ಇದೆ, ಒಂದೇ ಲೈಟ್ ಇರೋದು. ಹಾಗಾಗಿ ಸ್ವಲ್ಪ ಸ್ವಲ್ಪ ಕತ್ತಲೆ ಥರ ಕಾಣಿಸುತ್ತೆ. ಏನು ಮಾಡೋದು, ದೊಡ್ಡ ಲೈಟ್ ಅಂದರೆ ಅಡುಗೆ ಮನೆ ಚಿಕ್ಕದೇ ಇರೋದು, ಅದು ನಮಗೆ ಸಾಕಾಗುತ್ತೆ, ವೀಡಿಯೋ ಕ್ಲಾರಿಟಿಗೆ ಸಾಕಾಗೋದಿಲ್ಲ. ದೊಡ್ಡ ಲೈಟ್ ಹಾಕೋಣ ಅಂತ ಅಂದರೆ ಅಯ್ಯೋ ಇದೇ ಲೈಟು ತುಂಬ ಕಣ್ಣಿಗೆ ಹೊಡೆಯುತ್ತಮ್ಮ, ಇನ್ನೂ ದೊಡ್ಡ ಲೈಟ್ ಯಾಕೆ ಅಂತ ನಮ್ಮತ್ತೆ ನಮ್ಮ ಮಾವ ಅಂತಿರ್ತಾರೆ. ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಹಾಗಾಗಿ ಸೊ ಇರೋದ್ರಲ್ಲೇ ಮ್ಯಾನೇಜ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮುಂದೆ ನೋಡೋಣ ಯಾವಾಗಾದರೂ ಇನ್ನೂ ಸ್ವಲ್ಪ ಚೆನ್ನಾಗಿರೋದು ಒಂದೇ ಒಂದು ಟ್ಯೂಬ್ಲೈಟ್ ಚಿಕ್ಕದು ಬರುತ್ತಲ್ವ, ಟ್ಯೂಬ್ಲೈಟ್ ಏನಾದರೂ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಬಂದು ಇಷ್ಟು ಅಣ್ಣೆ ಸೊಪ್ಪು ಆಗೋವಷ್ಟು, ಜಾಸ್ತಿ ನೀರೇನು ಉಯ್ಯೋಂಗಿಲ್ಲ, ಸ್ವಲ್ಪ ಒಂದು ಗ್ಲಾಸ್ ನೀರು ಹಾಕ್ಕೊಂಡ್ರೆ ಅದೇ ಸಾಕಾಗ್ಬಿಡುತ್ತೆ. ಸೊ ಒಂದು ಪಾತ್ರೆಗೆ ಹಾಕ್ಬಿಟ್ಟು ಹಸಿಮೆಣ್ಸಿನ್ಕಾಯಿ, ಉಪ್ಪು, ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಬೇಯೋದಕ್ಕೆ ಅದನ್ನ ಇಟ್ಟಿದ್ದೀನಿ. ಇಲ್ಲಿ ಖಾರಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಮಾಡ್ತಾಯಿರೋದು ಮಜ್ಜಿಗೆ ಸಾಂಬಾರು. ಒಂದು ಅರ್ಧ ಈರುಳ್ಳಿ, ಒಂದು ಸ್ವಲ್ಪ ತೆಂಗಿನಕಾಯಿ, ಎಲ್ಲ ಐಟಮು ಕೂಡ ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ಜಾಸ್ತಿ ಹಾಕಿದ್ರೆ ಒಂಚೂರು ಚೆನ್ನಾಗಿರೋದೇ ಇಲ್ಲ. ಹಂಗಾಗಿ ನಾನು ಹಾಕೋದ್ರಲ್ಲಿ ಇನ್ನೂ ಕಮ್ಮಿ ಹಾಕಿದ್ರು ಇನ್ನೂ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಬೇಕು, ಹಾಗಾಗಿ ಹಾಕ್ತಾಯಿದ್ದೀನಿ. ಸೊ ಐಟಮ್ ಎಲ್ಲ ನೋಡ್ಕೊಂಡ್ರಲ್ವ, ಕಾಯಿ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಮೆಣಸು ಮತ್ತು ಬೇಯಿಸಿರ್ತಕ್ಕಂಥ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟೇ ಹಾಕ್ಕೊಳ್ಳೋದು, ಜಾಸ್ತಿ ಇನ್ನೇನು ಹಾಕ್ಕೊಳ್ಳೋಂಗಿಲ್ಲ. ಹಾಕ್ಬಿಟ್ಟು ನೀಟಾಗೆಲ್ಲ ಗ್ರೈಂಡ್ ಮಾಡ್ಕೋಬೇಕು ನುಣ್ಣಗೆ. ಇನ್ನು ಬಂದು ಸೊಪ್ಪೆಲ್ಲ ಬೆಂದಿತ್ತು ಅಷ್ಟರಲ್ಲಿ. ಜಾಸ್ತಿ ಬೆಂದುಬಿಟ್ರೆ ಅದು ಮಜ್ಜಿಗೆ ನಾವು ಮೊಸ್ರಿಗೆ ಹಾಕ್ತೀವಲ್ವ, ಆವಾಗೆಲ್ಲ ಫುಲ್ಲು ಮೊಸರಲ್ಲೇ ಮೆತ್ಕೊಂಡ್ಬಿಟ್ಟಿರುತ್ತೆ, ಈಚೆಗೆ ಬರೋದಿಲ್ಲ, ಹಂಗಾಗ್ಬಿಡುತ್ತೆ. ನಮ್ಮಮ್ಮ ಇದು ಐತಲ್ವ, ಸೊ ಸೂಪರಾಗಿ ಮಾಡ್ತಾರೆ ನಮ್ಮಮ್ಮ, ಇನ್ನೂ ಚೆನ್ನಾಗಿ ಮಾಡುತ್ತೆ ನಮ್ಮಮ್ಮ. ಸೊ ನಾನು ಪ್ರತಿ ಸಲ ಮಜ್ಜಿಗೆ ಸಾರು ಮಾಡಿ ಇಷ್ಟೇ ಐಟಮ್ ಹಾಕೋದು ಮಜ್ಜಿಗೆ ಸಾರಿಗೆ. ಬಟ್ ನಾನು ಪ್ರತಿ ಸಾರಿ ಮಜ್ಜಿಗೆ ಸಾರು ಮಾಡಬೇಕಾದ್ರೂ ನಮ್ಮಮ್ಮಂಗೆ ಫೋನ್ ಮಾಡೋದು, ಕೇಳೋದು, ಫೋನ್ ಮಾಡೋದು, ಕೇಳೋದು. ಅಮ್ಮ ಅದನ್ನೇ ಆಡ್ಕೋತಿರ್ತಾರೆ, ಏನೇ ಎರಡೇ ಎರಡು ಐಟಮ್ ಹಾಕ್ಬಿಟ್ಟು ಮಜ್ಜಿಗೆ ಸಾರು ಮಾಡೋದಕ್ಕೆ ಬರಲ್ವಾ, ಈ ಪ್ರತಿ ಸರಿನೂ ಕೇಳ್ತೀಯಾ ಅಂತ. ಅದೇನೋ ಗೊತ್ತಿಲ್ಲ, ಮಾಡೋಕ್ಕೆ ಬಂದ್ರೂ ಸಹ ಕೇಳಬೇಕು ಅಂತ ಅನಿಸ್ತಿರುತ್ತೆ, ಹಾಗಾಗಿ ಕೇಳ್ತಾ ಇರ್ತೀನಿ ಅಷ್ಟೇ. ಇನ್ನು ಬಂದು ಅಣ್ಣೆ ಸೊಪ್ಪೆಲ್ಲ ಬೆಂದಿತ್ತಲ್ಲ, ಅದನ್ನೆಲ್ಲ ಒಂದು ಸಪ್ರೇಟ್ ತಟ್ಟೆಗೆ ಆರಾಕಕ್ಕೆ ಇಟ್ಟಿದ್ದೀನಿ. ಸೊ ಚೆನ್ನಾಗಿ ಹಿಂಡ್ಕೋಬೇಕು, ನೀರೆಲ್ಲ ಒಂಚೂರು ಇರಬಾರ್ದು, ಆ ರೀತಿ ಹಿಂಡ್ಕೊಬೇಕು. ಇನ್ನು ಬಂದು ಇಲ್ಲಿ ಒಂದು ಪ್ಯಾಕೆಟ್ ಅರ್ಧ ಲೀಟ್ರ್ ಆಗುವಷ್ಟು ಮೊಸರು ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡ್ಕೋತಾ ಇದ್ದೀನಿ. ಅಂದರೆ ಮೊಸರುದೆಲ್ಲ ನೀಟಾಗೆಲ್ಲ ಕಲ್ಕೋತಾ ಇದ್ದೀನಿ. ಅದ್ರದ್ದು ಒಡಕಲು ಒಡಕಲು ಇರಬಾರ್ದು, ಚೆನ್ನಾಗಿರೋದಿಲ್ಲ. ಫುಲ್ಲೆಲ್ಲ ಒಂಥರ ಗ್ರೇವಿ ಥರ ಸ್ಮೂತ್ ಸ್ಮೂತಾಗಿ ಬೆಣ್ಣೆ ಥರ ಆಗಿಬಿಡ್ಬೇಕು, ಚೆನ್ನಾಗಿರುತ್ತೆ. ಚೆನ್ನಾಗಿ ನೀರು ಹಿಂಡ್ಕೊಬೇಕು, ಒಂದು ಸ್ವಲ್ಪನೂ ಕೂಡ ನೀರು ಇರಬಾರ್ದು. ಹಾಗಾಗಿ ಸೊ ಚೆನ್ನಾಗಿ ನೀರು ಹಿಂಡ್ಕೊಂಡು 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 ಆ ಮೊಸರು ಇರುತ್ತಲ್ವ, ಸೊ ಮೊಸರಿಗೆ ಸ್ವಲ್ಪ ಉಪ್ಪು ಹಾಕ್ಕೊಬೇಕು. ಬೇಯ್ಸೋಕೆ ಸ್ವಲ್ಪ ಉಪ್ಪು ಹಾಕಿರ್ತೀವಿ, ಮತ್ತು ಮೊಸರಿಗೂ ಉಪ್ಪು ಹಾಕ್ಕೊಬೇಕು. ಆಮೇಲೆ ನೋಡಿಕೊಂಡು ಉಪ್ಪು ಹಾಕ್ಕೊಂಡ್ರೆ ಸರೋಗ್ಬಿಡುತ್ತೆ. ಹಾಗಾಗಿ ಸೊ ಎಲ್ಲ ಸೊಪ್ಪನ್ನು ಮೊಸ್ರಿಗೆ ಹಾಕ್ಕೊಂಡು ಉಪ್ಪು ಕಮ್ಮಿ ಇದ್ದರೆ ಉಪ್ಪು ಹಾಕ್ಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು, ಸೊ ಇನ್ನೂ ಮೊಸರು ಬೇಕು ಅಂತಂದರೆ ಹಾಕೊಬೋದು. ನಮಗಿರೋ ಕ್ವಾಂಟಿಟಿಗೆ ಅರ್ಧ ಮೊಸರು ಸಾಕಾಗೋದಿಲ್ಲ, ಅರ್ಧ ಲೀಟ್ರದ್ದು. ಸೊ ನನಗೆ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಇದ್ದರೂ ಇನ್ನೂ ಚೆನ್ನಾಗಿರುತ್ತೆ, ಅದರಲ್ಲೂ ಸ್ವಲ್ಪ ಹುಳಿ ಇರಬೇಕು. ಇನ್ನು ಬಂದು ಇನ್ನೊಂದು ಸ್ವಲ್ಪ ಮೊಸರಲ್ಲೇ ಇರುತ್ತಲ್ವ ಸೊಪ್ಪು, ಅದನ್ನು ಒಂದು ಸ್ವಲ್ಪ ಒಂದು ಇಡೀ ಆಗುವಷ್ಟು ರುಬ್ಕೊಬೇಕು. ಸೊಪ್ಪು ಹಾಕ್ಕೊಂಡು ಸೊಪ್ಪನ್ನು ಸಹ ರುಬ್ಕೊಬೇಕು. ಅದು ಹಾಕ್ಕೊಂಡಿದ್ದು ಆಮೇಲೆ ಹಾಕಿ ಆಮೇಲೆ ರುಬ್ಬಿರ್ತೀವಲ್ವ, ಅದು ಮಸಾಲೆ ಎಲ್ಲ ಹಾಕ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಇನ್ನು ಮೊಸರಿಗೆ ಸೊಪ್ಪು ಹಾಕ್ಬಿಟ್ಟೆಲ್ಲ ಮಿಕ್ಸ್ ಮಾಡಿರ್ತೀವಲ್ವ, ಸೊ ಅದನ್ನೆಲ್ಲ ನೀಟಾಗಿ ಹಿಂಡ್ಕೊಬೇಕು. ಸ್ವಲ್ಪ ಸ್ವಲ್ಪನೇ ಎತ್ಕೊಂಡು ಹಿಂಡ್ಕೊಂಡಿದ್ದಾದಮೇಲೆ ಈ ರೀತಿಯಾಗಿ. ಸೊ ಇನ್ನು ಸಾರಲ್ಲಿ ಸ್ವಲ್ಪ ಸೊಪ್ಪೆಲ್ಲ ಹಂಗೆ ಹಿಂಗೆ ಇರುತ್ತೆ, ಅದನ್ನೆಲ್ಲ ತಿಂದರೆ ತಿನ್ಬೋದು, ಬಟ್ ಬೇಡ ನಮ್ಗೆ ಇಷ್ಟ ಆಗಲ್ಲ ಸಾರಲ್ಲಿ ಅಂದರೆ ನೀಟಾಗೆಲ್ಲ ಎತ್ಕೊಳ್ಳೋಕ್ಕೆ ಈ ರೀತಿ ಇರುತ್ತಲ್ವ, ಬಿ ಮಿಕ್ಸ್ ಮಾಡ್ಕೊಳ್ಳೋದ್ರಲ್ಲಿ ಅದರಲ್ಲಿ ತಗೊಂಬಿಟ್ರೆ ಆರಾಮಾಗೆಲ್ಲ ಬಂದುಬಿಡುತ್ತೆ. ಇನ್ನು ಸಾಂಬಾರು ಕತೆ ಆಯಿತು. ಸೊ ಇಷ್ಟೇ ಸಾಂಬಾರು ತುಂಬ ಅಂದರೆ ತುಂಬ ಸಿಂಪಲ್ಲಾಗಿರುತ್ತೆ, ತುಂಬ ಸಖತ್ತಾಗಿರುತ್ತೆ. ಸೊ ಮುದ್ದೆಗೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ನಿಜವಾಗ್ಲೂ ಅದ್ರ ಮಜಾನೇ ಬೇರೆ. ಸೊ ನನಗೆ ತುಂಬ ಇಷ್ಟ. ಇದನ್ನು ಇವತ್ತು ತಿನ್ನೋದಕ್ಕಿಂತ ನಾಳೆ ಇಟ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಅಂಗಡಿ ಮೊಸರು ಆಗಿರೋದ್ರಿಂದ ಹುಳಿ ಇರೋದಿಲ್ಲ, ಕಮ್ಮಿ ಇರುತ್ತೆ. ನಾಳೆಗೆ ತುಂಬ ಚೆನ್ನಾಗಿ ಹುಳಿ ಬಂದಿರುತ್ತೆ. ಸೊ ಮನೇಲಿ ಮಾಡಿರ್ತೀವಲ್ಲ ಆ ಮೊಸರಾದರೆ ಹುಳಿ ಬಂದುಬಿಟ್ಟಿರುತ್ತೆ. ಹುಳಿ ನಾಳಿದ್ದು ನಾಳೆಗೆ ಜಾಸ್ತಿ ಆಗ್ಬಿಟ್ಟಿರುತ್ತೆ ಅಂತಂದ್ರೆ ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲ ನಮ್ಗೆ ಹುಳಿ ಬೇಕು ಅಂದರೆ ಹಾಗೆ ಕೂಡ ತಿನ್ಬೋದು. ಇನ್ನು ಬಂದು ಊಟ ಎಲ್ಲ ಮಾಡಿದ್ದಾದಮೇಲೆ ಸೊ ಬಟ್ಟೆ ಒಣಗಾಕೋದಿತ್ತು ಮೇಲೆ ಹೋಗ್ಬಿಟ್ಟು. ನೋಡಿ ಬಟ್ಟೆ ಎಷ್ಟೊಂದಿದ್ವು ವಾಷಿಂಗ್ ಮಿಷಿನ್. ನಾನು ಬೆಳಗ್ಗೆ ಹಾಕಿದ್ರು ಕೂಡ ನಾನು ಆರೋಕೋದು ಸಾಯಂಕಾಲನೇ ಆರಾಕೋದು, ಯಾಕಂದರೆ ಊಟ ಆಗಿರುತ್ತೆ, ಟೆರೆಸ್ ಮೇಲೆ ಒಂದು ರೌಂಡ್ ಒಂದು ಎರಡು ಮೂರು ರೌಂಡ್ ವಾಕ್ ಮಾಡ್ದಂಗೂ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನೈಟ್ ಹತ್ತು ಹತ್ತುವರೆ ಮೇಲೆ ಹೋಗಿ ಆರಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಫೋನ್ ನೋಡ್ಕೋತಾ ಹಾಗೇ ಹಾರ ಹಾಕ್ಕೊಂಡು ಮಾತಾಡಿಕೊಂಡು ಬರ್ತೀವಿ. ಸೊ ಇದಾಗಿತ್ತು ಇವತ್ತಿನ ನನ್ನ ಒಂದು ವ್ಲಾಗ್ ಗೈಸ್. ಸೊ ತುಂಬ ದಿನ ಆಗೋಯಿತು ವ್ಲಾಗ್ನ ಅಪ್ಲೋಡ್ ಮಾಡಲಿಲ್ಲ. ಸೊ ಯಾರೆಲ್ಲ ವ್ಲಾಗ್ ನೋಡಿದ್ದೀರಾ, ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ನೋಡಿದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಬ್ಸ್ಕ್ರೈಬರ್ ಕೂಡ ನಮಗೆ ತುಂಬ ಹೆಲ್ಪ್ ಆಗುತ್ತೆ ಆ್ಯಂಡ್ ತುಂಬ ಖುಷಿ ಆಗುತ್ತೆ. ನೋಡಿದವ್ರನ್ನೇ ನೋಡ್ತಾ ಇರ್ತೀರಲ್ವ, ಸೊ ನಾವು ಕೂಡ ತುಂಬ ಎಫರ್ಟ್ ಹಾಕಿ ವೀಡಿಯೋ ಮಾಡಿರ್ತೀವಿ. ಅದರಲ್ಲಿ ಗೊತ್ತಿರುತ್ತೆ ನಾವು ವೀಡಿಯೋ ಮಾಡಬೇಕಾದ್ರೆ ಕಳಪೆ ವಿಡಿಯೋ ಆಗಿರ್ಬೋದು ಮತ್ತು ಬೇಕಾಬಿಟ್ಟಿ ಆಗಿರ್ಬೋದು, ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಯೂಟ್ಯೂಬಲ್ಲಿ, ಶ್ರಮ ಹಾಕಲೇಬೇಕು ಅದಕ್ಕೆ. ಹಾಗಾಗಿ ಸೊ ನಮ್ಮ ಶ್ರಮ ನಾವು ಹಾಕಿದ್ದೀವಿ, ಪ್ರತಿಫಲ ಕೊಡೋದು ಬಿಡೋದು ನಿಮ್ಮ ಕೈಯಲ್ಲಿದೆ. ಸೊ ಒಂದಲ್ಲ ಒಂದಿನ ತಗೊತೀವಿ ಅನ್ನೋ ನಂಬಿಕೆ ಕೂಡ ಇದೆ. ಹಾಗಾಗಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಮತ್ತು ಕೆಳಗೆ ಬಂದಾಗ ಅಮ್ಮು ಅವ್ರ ತಾತನ ಜೊತೆ ಸ್ವಲ್ಪ ಹರಟೆ ಹೊಡಿತಾ ಇದ್ಲು ಸಿಕ್ಕಾಪಟ್ಟೆ. ಅದನ್ನು ಕೂಡ ಒಂದು ಕ್ಯಾಪ್ಚರ್ ಮಾಡಿ ಇಟ್ಕೊಂಡು ಎಷ್ಟೊಂದು ವೀಡಿಯೋಗಳೆಲ್ಲ ಹೊರಟೋಗ್ಬಿಟ್ಟಿದ್ದಾವೆ. ಮುಂದೆ ದೊಡ್ಡೋಳಾದ್ಮೇಲೆ ನೋಡೋದಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಒಂದೊಂದು ಸ್ವಲ್ಪ ಸ್ವಲ್ಪ ವೀಡಿಯೋನ ಮಾಡ್ಕೊತಾ ಇದ್ದೀನಿ. ಇನ್ನು ಅವಳದು ತುಂಟಾಟ ಎಲ್ಲ ಹಿಂಗಿತ್ತು. ಇನ್ನು ಇದಾಗಿತ್ತು ಗೈಸ್ ಇವತ್ತಿನ ಒಂದು ವ್ಲಾಗ್. ಮತ್ತೆ ಸಿಗ್ತೀನಿ ಮುಂದಿನ ಒಂದು ವ್ಲಾಗಲ್ಲಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮರೀದೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಮತ್ತು ಬೆಲ್ ಬಟನ್ನ ಮರೀದೆ ಕ್ಲಿಕ್ ಮಾಡಿ. ನಾನು ಮಾಡೋ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಆ್ಯಂಡ್ ನೀವೇ ಫಸ್ಟ್ ನೋಡ್ಬೋದು ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ಒಂದು ವ್ಲಾಗಲ್ಲಿ. ಅಲ್ಲಿವರೆಗೂ bye, take care, love you all.